ಅಂಬೇಡ್ಕರ್ ನಾಮಫಲಕ ಕಿತ್ತು ವಿರೂಪಗೊಳಿಸಿದ್ದಾರೆ ಕಿಡಿಗೇಡಿಗಳು. CHAMARAJANAGARA ತಾಲೂಕು ಜ್ಯೋತಿಗೌಡನಪುರದಲ್ಲಿ ಒಂದು ಘಟನೆ ಸಂಭವಿಸಿದೆ. ಅಂಬೇಡ್ಕರ್ ನಾಮಫಲಕ ಕಿತ್ತು ವಿರೂಪಗೊಳಿಸಿರುವಂತಹ ಕಿಡಿಗೇಡಿಗಳು CHAMARAJANAGARA ತಾಲೂಕು ಜ್ಯೋತಿಗೌಡನಪುರದಲ್ಲಿ ಒಂದು ಘಟನೆ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಭೇಟಿಯನ್ನ ನೀಡಿದ್ದಾರೆ. ಗುಡಿಯೊಳಗಿಂದ ಬುದ್ಧನ ವಿಗ್ರಹ ಹೊರತಂದು ವಿಗ್ರಹ ಒಡೆದು ಹಾಕಿರುವಂತಹ ಕಿಡಿಗೇಡಿಗಳು, ಅಂಬೇಡ್ಕರ್ ನಾಮಫಲಕ ಹರಿದು ಹಾಕಿರುವಂತಹ ಕಿಡಿಗೇಡಿಗಳು. ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಗ್ರಾಮಸ್ಥರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕವನ್ನ ಕಿತ್ತು ವಿರೂಪಗೊಳಿಸಿದ್ದಾರೆ ಕಿಡಿಗೇಡಿಗಳು. ಇದು CHAMARAJANAGARA ತಾಲೂಕು ಜ್ಯೋತಿಗೌಡನಪುರದಲ್ಲಿ ನಡೆದಿರುವಂತಹ ಘಟನೆಯಾಗಿದೆ. ಈ ಒಂದು ಘಟನಾ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಭೇಟಿಯನ್ನ ನೀಡಿದ್ದಾರೆ. ಆ ಒಂದು ಗುಡಿಯ ಒಳಗಡೆ ಇದ್ದಂತಹ ಬುದ್ಧನ ವಿಗ್ರಹವನ್ನ ಹೊರತಂದು ವಿಗ್ರಹವನ್ನ ಒಡೆದು ಹಾಕಿದ್ದಾರೆ ಕಿಡಿಗೇಡಿಗಳು. ಗುಡಿಯ ಒಳಗಡೆ ಇದ್ದಂತಹ ಬುದ್ಧನ ವಿಗ್ರಹವನ್ನೇ ಹೊರತಂದು ಅದನ್ನ ಒಡೆದು ಹಾಕಿದ್ದಾರೆ ಈ ಒಂದು ಕಿಡಿಗೇಡಿಗಳು. ಹಾಗೇನೆ ಅಂಬೇಡ್ಕರ್ ಅವರ ನಾಮಫಲಕವನ್ನ ಕೂಡ ಹರಿದು ಹಾಕಿದ್ದಾರೆ. ಈ ರೀತಿಯಾಗಿರುವಂತಹ ಕೃತ್ಯವನ್ನ ಮಾಡಿದ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಗ್ರಾಮಸ್ಥರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. CHAMARAJANAGARA ತಾಲೂಕು ಜ್ಯೋತಿಗೌಡನಪುರದಲ್ಲಿ ಎಂದು ಘಟನೆ ಸಂಭವಿಸಿರುವಂತದ್ದು. ಘಟನಾ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಒಂದು ಗುಡಿಯ ಒಳಗಿದ್ದಂತಹ ಬುದ್ಧನ ವಿಗ್ರಹವನ್ನ ಹೊರಗಡೆ ತಂದ್ಬಿಟ್ಟು ಅಲ್ಲಿ ಒಡೆದು ಹಾಕಿದ್ದಾರೆ ಕಿಡಿಗೇಡಿಗಳು. ಹಾಗೆ ಒಂದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ನಾಮಫಲಕವನ್ನ ಕೂಡ ಹರಿದು ಹಾಕ್ಬಿಟ್ಟಿದ್ದಾರೆ. ಹಾಗಿದ್ರೆ ಈ ಕೆಲಸವನ್ನ ಯಾರು ಮಾಡಿದ್ದಾರೆ? ಆ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಅಲ್ಲಿನ ಗ್ರಾಮಸ್ಥರು ಕೂಡ ಒಂದು ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?